Drone Prathap ಅವರು ತುಕಾಲಿ ಸಂತೋಷ್ ಅವರ ಒಂದು ತಲೆ ಬುರುಡೆನ ಹೊಡಿತಾರೆ. ನೆನ್ನೆ ಒಂದು ಮಡಿಕೆ ಚಟುವಟಿಕೆ ಇರುತ್ತೆ, ಈ ಒಂದು ಟೈಮ್ನಲ್ಲಿ ಈ ರೀತಿ ಮಾಡ್ತಾರೆ Drone Prathap ಅವರು. ಹೌದು, Drone Prathap ತುಕಾಲಿ ಹೆಸರನ್ನ ತಗೋತಾರೆ. ತುಕಾಲಿ ಮಾಡಿದ್ದು ಸರಿ ಇರೋದಿಲ್ಲ. ಅವರು ಒಂದೊಂದು ಮಾತನಾಡ್ತಾರೆ, ಹೀಯಾಳಿಸಿ ಮಾತನಾಡ್ತಾರೆ, ತುಂಬಾನೇ ಉರಿಸ್ತಾರೆ, ಹರ್ಟ್ ಆಗುವ ರೀತಿ ಮಾತನಾಡುತ್ತಾರೆ. ಸೊ ಎನ್ನುವಂಥ ಕಾರಣನ ಕೊಟ್ಟು Drone Prathap ಅವರು ಮಡಿಕೆನ ಹೊಡಿತಾರೆ. ಅಂದ್ರೆ ತುಕಾಲಿ ಸಂತೋಷ್ ಫೋಟೋ ಮಡಿಕೆನ. ತುಕಾಲಿ ಸಂತೋಷ್ಗೆ ಬೇಸರ ಆಗುತ್ತೆ. Drone Prathap ಹೇಳಿದ್ದು ಸರಿನಾ? ಇದ್ರ ಬಗ್ಗೆ ನೀವೇನಂತೀರಾ? ಕಿಚ್ಚ ಸುದೀಪ್ ಅವರು ಕೂಡ ಒಂದು ಕ್ಷಣ ಶಾಕ್ ಆದ್ರು. ಯಾಕೆಂದ್ರೆ ನೊಂದವರ ಗುಂಪು ಅಂತೆಲ್ಲ ಸಂಘ ಮಾಡಿಕೊಂಡು ಉತ್ತಮವಾಗಿ ಕ್ಲೋಸ್ ಆಗಿದ್ದಂಥವ್ರು ವರ್ತೂರ್ ಸಂತೋಷ್, ತುಕಾಲಿ ಸಂತೋಷ್ ಮತ್ತು Drone Prathap. ಆದ್ರೆ ಈಗ ಇವರ ನಡುವೆನೇ ಒಂದು ವೈರತ್ವ ಆಗಿರ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಲ್ಲವೂ ಕೂಡ ಕ್ರಿಯೇಟ್ ಆಗಿದೆ. ನಿಮ್ಮ ಪ್ರಕಾರ Drone Prathap ಮಾಡಿದ್ದು ಸರಿನಾ? ನಿಮ್ಗೆ ಅನಿಸುತ್ತೆ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಒಟ್ಟಿನಲ್ಲಿ ಕಿಚ್ಚ ಸುದೀಪ್ ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ಆಶ್ಚರ್ಯ ಆಗಿದ್ದಂತೂ ಗ್ಯಾರಂಟಿ. Drone Prathap ಅವರು ತುಕಾಲಿ ಸಂತೋಷ್ ಅವರ ಹೆಸರನ್ನ ತಗೊಂಡ್ಬಿಟ್ರಲ್ಲ ಅಂತ. ನಂತರ ಸೈಲೆಂಟ್ ಆಗ್ಬಿಡ್ತಾರೆ ಸುದೀಪ್ ಅವರು ಇದನ್ನ ನೋಡಿ. ತುಕಾಲಿ ಸಂತೋಷ್ ಅವರು ದೂರದಿಂದ ಹಾಗೆ ನೋಡುತ್ತಾ ಕುಳಿತುಕೊಳ್ತಾರೆ, ಏನು ಈ ರೀತಿ ಹೇಳ್ಬಿಟ್ನಲ್ಲ Drone Prathap ಅಂತ. ಪ್ರತಾಪ್ಗೆ ಪ್ರೂವ್ ಮಾಡೋಕೆ ತುಂಬಾನೇ ಪ್ರಯತ್ನ ಪಡ್ತಾರೆ ತುಕಾಲಿ ಸಂತೋಷ್ ಅವರು, ಆದ್ರೆ ಅದು ಸಾಧ್ಯವಾಗ್ತಿಲ್ಲ. ತುಂಬಾನೇ ಉರಿಸ್ತಾನೆ ಯಾವಾಗ್ಲೂ ಅಂತಾನೆ ಅಂದ್ಕೊಂಡ್ಬಿಟ್ಟಿದ್ದಾರೆ Drone Prathap ಅವರು. Drone Prathap ಅವರು ಹೇಳಿದ್ದು ಸರಿ? ನಾನು ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಫಿನಾಲೆಗೆ ಹೋಗೋದು ಗ್ಯಾರಂಟಿ ಅಂತಾನೆ ಹೇಳ್ಬೋದು. ಈಗ ನೋಡಿದ್ರೆ ಗ್ರೂಪ್ ಬೇರೆ ಬೇರೆ ಆಗ್ತಿದೆ, ಬೇರೆ ಬೇರೆ ಆಗುವ ಒಂದು ಹಂತಕ್ಕೂ ಕೂಡ ಬಂದಾಯಿತು. Drone Prathap, ವರ್ತೂರ್ ಮತ್ತು ತುಕಾಲಿ ಒಟ್ಟಿಗೆ ಇರ್ತಿದ್ರು. ಈಗ ಗ್ರೂಪ್ ಬೇರೆ ಬೇರೆ ಆಗ್ತಿದೆ, ಡಿಫ್ರೆಂಟ್ ಆಗ್ತಿದೆ. ಜೊತೆಗೆ ಇಂಡಿವಿಜುವಲ್ ಆಗಿ ಎಲ್ಲರೂ ಕೂಡ ಆಟ ಆಡೋದು ಮುಂದಾಗ್ತಿದ್ದಾರೆ.